ಸೊ ಬೆಳಗ್ಗೆನೇ ಎದ್ದು ದರ್ಶನ ಮುಗಿಸಿ ಈಗ ಧರ್ಮಸ್ಥಳದಿಂದ ನಾವು ನಮ್ಮ ಗಾಡಿಗಳನ್ನ ಎತ್ಕೊಂಡು ಇಲ್ಲಿಂದ ಕುಕ್ಕೆಗೆ ಹೋಗ್ತಾ ಇದೀವಿ. ಸೊ ಸಖತ್ ಸೆಕೆ ಇದೆ ನಿಜವೂ. ನೀವು ನಮ್ಮನ್ನು ನೋಡ್ಬಿಟ್ರೆ ಯಾವ ಲೆವೆಲ್ ಸೆಕೆ ಇದೆ ಅಂದರೆ ಅಷ್ಟು ಹಬೆ ಸಾಕಾಗಿ ಹೋಗ್ತಿದೆ. ಕಾಪಾಡಪ್ಪ ದೇವ್ರೆ. ಇದೆ ಸೌತಡ್ಕಾಗೆ ಇಲ್ಲಿಂದ ಇದೆ ಎಂಟ್ರೆನ್ಸು. ಸೌತಡ್ಕಾಗೆ ಇಲ್ಲಿಂದ 2 ಕಿಲೋಮೀಟರ್ ಇದೆ. ಇಲ್ಲಿ ಪಾರ್ಕಿಂಗು ಚೆನ್ನಾಗಿ ಮಾಡಿದ್ದಾರೆ, ದೊಡ್ಡದಾಗಿ ಶೆಲ್ಟ್ರ್ ಗಿಲ್ಟ್ರೆಲ್ಲ ಹಾಕಿ ಮಾಡಿದ್ದಾರೆ ಸದ್ಯ. ಇಲ್ಲಾಂದ್ರೆ ಇರೋಕ್ಕಾಗಲ್ಲ ಇಲ್ಲೆಲ್ಲ ಬೇರೆಯವರೆಲ್ಲ ಬಂದವ್ರಿಗೆ ತುಂಬ ಸೆಕೆ ಆಗುತ್ತೆ. Literally you can't even imagine. ನೋಡಿ ಈಗ ಆಲ್ರೆಡಿ ಈಗ ನೋಡಿ ಅಲ್ಲಿಂದ ಇಲ್ಲಿ ಬರೋಷ್ಟು ಎಲ್ಲ ಒಣಗಿ ಹೊಟ್ಟೋಯ್ತು. ಒಂದ್ಸರಿ ಇವಾಗ ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಆಚೆ ಬರೋಷ್ಟ್ರಲ್ಲಿ ಫುಲ್ ಬೋತೋಗಿರ್ತೀವಿ, ಅದೇ ಆಗೋದು. ಮತ್ತು ನನ್ನ ಗಾಡಿ ಪ್ರಾಬ್ಲಮ್ ಏನು ಗೊತ್ತಾಗ್ತಾ ಇರೋದು, ಥ್ರಾಟಲ್ ಬಾಡಿ ಏನೋ ಪ್ರಾಬ್ಲಮ್ ಆಗಿದೆ. ಐಡ್ಲಿಂಗ್ ಬಂದಿದ ತಕ್ಷಣ ಗಾಡಿ ಆಫ್ ಆಗ್ತಾ ಇದೆ. ಕ್ಲಚ್ ಹಿಡ್ಕೊಂಡು ಐಡ್ಲಿಂಗ್ ಸಾಕು, ಆಫ್ ಆಗುತ್ತೆ. ಸೌತಡ್ಕ ಒಳ್ಳೆ ದರ್ಶನ ಆಯ್ತು ಇವತ್ತು. ಅಲ್ಲಿ ಒಂದು ಸ್ವಲ್ಪ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ಇದನ್ನ ಹೊರಟ್ವಿ. ಫೋಟೋಸ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಸೊ ನೋಡಿದ್ರಲ್ಲ ಫೋಟೋಸು, ಒಳ್ಳೆ ದೇವ್ರ ದರ್ಶನ ಆಯಿತು. ಆಲ್ರೆಡಿ ಆಫ್ ಕುಕ್ಕೆ ಹತ್ರ ಬಂದ್ವಿ. ಆ್ಯಕ್ಚುಲಿ ತುಂಬ ಟ್ರಾಫಿಕ್ ಇದೆ, ತುಂಬ ತುಂಬ ಕಾರ್ಗಳು ಬರ್ತದೆ. ಸಾಕಾಗೋಯ್ತು ಟ್ರಾಫಿಕ್ಕು. ಇನ್ನು 15 ಕಿಲೋಮೀಟ್ರ್ 20 ನಿಮಿಷ ತೋರಿಸ್ತಾ ಇದೆ. ರೋಡ್ಗಳೇನು ಜಾಸ್ತಿ ಏನು ನಿಂಗಿಲ್ಲ, ನಾರ್ಮಲ್ ಆಗಿದೆ. ಒಂದು 20 ನಿಮಿಷ ತೋರಿಸ್ತಿದೆ.
A few moments later.
ಈಗ ಮರಕಟ ಹತ್ರ ಇರೋ ಒಂದು ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದೀವಿ. ನನಗೆ 4-5 ಜನ ಹೇಳ್ಬಿಟ್ರು ಇಲ್ಲಿಗೆ ಹೋಗ್ಬೇಕು ಅಂತ. ಒಂದು ನಮ್ಮ ನವೀನ ಹೇಳ್ದ, ಜೊತೆಗೆ ನಮ್ಮ ಅಮಿತ್ ಬನವಾಸಿ ಹೇಳ್ದ, ಆಮೇಲೆ ಪುನೀತ್ ಶೆಟ್ರು ಅವರು ಹೇಳಿದ್ರು, ಮೆಸೇಜ್ ಹಾಕಿದ್ರು, ಗೌಡ್ರ ಇಲ್ಲಿ ಮಿಸ್ ಮಾಡಬೇಡಿ ಹೋಗಿ ಬನ್ನಿ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಹೋಗೇ ಬಿಡೋಣ ಅಂದ್ಬಿಟ್ಟು ಈಗ ಹೊರಟಿದ್ದೀವಿ. ಮೋಸ್ಟ್ಲಿ ಮಳೆ ಬರಂಗಿದೆ ಎಲ್ಲ ಇದೆ, it's okay. ಮಳೆಗೆ ಬಂದು ಬಂದು ನೆಂದರೆ ನೆನೆಲಿ, ಇಂಥ ಜಾಗಗಳಿಗೆಲ್ಲ ಬಂದಾಗ ಮಿಸ್ ಮಾಡಬಾರ್ದು.
ಇಲ್ಲಿಂದ ಒಂದು 8 ಕಿಲೋಮೀಟರ್ ಇದೆ ನಾವಿರೋ ಹೋಟೆಲಿಂದ. ಸೊ ಹೊರಟಿದ್ದೀವಿ. ಸೀನರಿ ತುಂಬ ಚೆನ್ನಾಗಿದೆ, ಸಕ್ಕತ್ತಿದೆ, ಫುಲ್ ಗ್ರೀನರಿ. ಅದೇ ಈ ಕಡೆ ಎಲ್ಲ ಬಂದಾಗ ಈ ಮಜನೇ ಬೇರೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಮರಕತ, ನಾಲ್ಕೂರು, ಸುಳ್ಯ ಡಿಸ್ಟಿಕ್. ಇಲ್ಲಿಂದ 1 ಕಿಲೋಮೀಟರ್ ಇದೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಮರಕತ. ನೋಡಿ, ಇಲ್ಲೆಲ್ಲ ಒಂಥರ ಬ್ಲೆಸ್ಸಿಂಗ್ ಫೀಲ್ಸು ಇಲ್ಲೆಲ್ಲ ಬಂದ್ಬಿಟ್ರೆ. ಲಿಟ್ರಲಿ ಏನೋ ಒಂಥರ ಜುಮ್ ಅಂತ ಇದೆ ಮೈ ನನಗೆ. ನೋಡಿ, ಗೂಸ್ ಬಂಪ್ಸ್ ಹೆಂಗೆ ಬಂದಿದೆ ಏನಂತ ಗೊತ್ತಿಲ್ಲ. ಒಂದ್ಸಲ ಡಿವೈನ್ ಫೀಲಿಂಗ್ ಅಪ್ಪ ಇಲ್ಲೆಲ್ಲ ಬಂದಾಗ. ಹೋಪ್ಫುಲಿ ಒಳ್ಳೆ ದರ್ಶನ ಆಗುತ್ತೆ. ಓ, ಕ್ಲಾಸಿಕ್ ಆಗಿದೆ ಜಾಗ, ಹಂಗೆ ಇದೆ ನೋಡಿ. ಅಲ್ಲಿ ಕುಮಾರ ಪರ್ವತ, ಆ ಬೆಟ್ಟಕ್ಕೂ ಹತ್ತಿದ್ದೀವಿ ನಾವು ಆವೆಲ್ಲ 2013 ಹತ್ತಿದ್ವಿ, 2013. ಸೊ ನೋಡಿ ಜಾಗ ಏನು ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿಂದ ನದಿಗೂ ಹೋಗ್ಬೋದು. ಏನು ಶಾಂತವಾಗಿದೆ ಗೊತ್ತಾ, ಸಖತ್ತು ಶಾಂತವಾಗಿದೆ. ಈಗ ನದಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನದಿ ನೋಡಿ ಏನು ಸಖತ್ತಾಗಿದೆ. ಈ ಸೌಂಡೇ ಡಿವೈನ್ ಸೌಂಡ್ ಇದೆಲ್ಲ. ಮೊಸಳೆಗಳಿದೆ, ನದಿ ತುಂಬ ಆಳ ಇದೆ.
ಏ ನಾವು ಅಲ್ಲಿ ಇದಕ್ಕೆ ಹೋದಾಗ ನೋಡಿಲ್ವೇನೋ ಕುಮಾರ ಪರ್ವತಗೆ ನಾವು ಒಂದ್ಸರಿ ಇಳಿಸಿ ಕೆಳಗಡೆ ಇಳ್ದಿರ್ಲಿಲ್ವಾ? ಕುಮಾರ ಪರ್ವತದಿಂದ ನಾವು ಇಳಿರ್ಲಿಲ್ವಾ ಕೇಶವ? ಇಳಿದಾಗ ನದಿ ಮತ್ತು ನಾವು ಆದಿ ಸ್ಥಳದಲ್ಲಿ ಹತ್ಬೇಕಾದ್ರೆ ನದಿ ನೋಡಿದ್ವಿ. ಇನ್ನೂ ಇಲ್ಲಿ ತನಕ ಎಲ್ಲ ತುಂಬಿತ್ತು ನಿಂತದಲ್ಲ. ಸೊ ಇಲ್ಲಿ ತುಂಬ ಚೆನ್ನಾಗಿದೆ ನಿಜವಾಗ್ಲೂ, ಏನು ಪ್ರಶಾಂತವಾಗಿ ಸಕ್ಕತ್ತಾಗಿದೆ. ನನಗೂ ಸಖತ್ ಇಷ್ಟ ಆಯ್ತಪ್ಪ ಜಾಗ ಮಾತ್ರ. ಬಂದಿದ್ದಕ್ಕೂ ಸಾರ್ಥಕ ಆಯಿತು, ಲಿಟ್ರಲಿ ಸಾರ್ಥಕ ಆಯಿತು, ಸಖತ್ ಅಲ್ಟಿಮೇಟ್. ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಕ್ಷೇತ್ರ ಪಾಲಿನಿ ಚಾಮುಂಡಿ ಮತ್ತು ಪರಿವಾರ ದೈವಗಳ ಕ್ಷೇತ್ರಕ್ಕೆ. ಇಲ್ಲಿ ಪಂಜುರ್ಲಿ, ಗುಳಿಗ ಇದೆಲ್ಲ ಇದಾರಂತೆ ದೇವಸ್ಥಾನ, ಬಟ್ ಕ್ಲೋಸ್ ಆಗಿರುತ್ತೆ ಅಂತ ಅಂದರು. ತೋಟ ನೋಡಿ ಏನು ಸಖತ್ತಾಗಿದೆ. ಇಲ್ಲಿ ಹೆಂಗಸರಿಗೆ ಪ್ರವೇಶವಿಲ್ಲ ಅಂತ ಹಾಕಿದ್ದಾರೆ. ದೇವಸ್ಥಾನ ಕ್ಲೋಸ್ ಆಗಿದೆ, ಅದು ಹೊರಗಡೆಯಿಂದ ನೋಡಿ ಬರ್ಬೋದು. ಚಾಮುಂಡಿ ಪಂಜುರ್ಲಿ.
ಒಳ್ಳೆ ದರ್ಶನ ಆಯಿತು. ತಾಯಿ ನಾವೇನೋ ಬೇಡ್ಕೋತಿದ್ದೋ, ಒಳ್ಳೆ ಟೈಮ್ಗೆ ಒಳಗಡೆಯಿಂದ ಹೂ ಕೊಟ್ಲು ತಾಯಿ. ಇದಕ್ಕಿಂತ ಬೇಕಾ, ಇದಕ್ಕಿಂತ ದರ್ಶನ ಬೇಕಾ? ತುಂಬ ಚೆನ್ನಾಗಾಯ್ತು, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಇದೆ. ದೇವರು ನಮ್ಮನ್ನ ನೀನು ಬರಲೇಬೇಕು ನನ್ನ ಸನ್ನಿಧಿಗೆ ಅಂತ ಅಂದ್ಕೊಂಡು ಕರೆಸ್ಕೋತಾಳಲ್ಲ ತಾಯಿ. ವಾ ವಾಹ್, ನಿಜವಾಗ್ಲು ಥರ ಗೂಸ್ ಬಂಪ್ಸು. ನಾನು ಅವಾಗೇ ಹೇಳ್ತಿದ್ನಲ್ಲ ಹೋಗ್ಬೇಕಾದ್ರೆ ಥರ ಗೂಸ್ ಬಂಪ್ಸ್ ಹೊಡಿತಿತ್ತು ಅಂತ. ಹಾಗೇನೆ ಇವತ್ತು ಆ ದರ್ಶನ ಆದಾಗೂ ಅಷ್ಟೇ ಸಖತ್ ಗೂಸ್ ಬಂಪ್ಸ್ ಇತ್ತಪ್ಪ. ಏನೋ ಅಂದ್ಕೊಂಡು ಹೋಗಿದ್ವಿ, ಏನೋ ಅಂದ್ಕೊಂಡು ಹಿಂಗೆ ಆಯಿತು, ಖುಷಿ ಆಯಿತು. ಎಲ್ಲದಕ್ಕಿಂತ ಮನಸ್ಸಿಗೆ ನೆಮ್ಮದಿ. ನಾನೇನೋ ಅಂದ್ಕೊಂಡೆ, ಅದಾಯಿತು ಅಷ್ಟೆ. ನಮ್ಮ ತಂದೆ ನಮ್ಮ ತಾತ ಆತ್ಮಕ್ಕೆ ಶಾಂತಿ ಸಿಗಲಿ. I love you ಪಾ, ಲವ್ you ತಾತ. ನೀವಿಲ್ಲ ಅಂದರೆ ನಾವಿಲ್ಲ ಅಷ್ಟೇ. ಗಾಡಿನ ಮೇಲೆ ಬಂದ್ವಿ ಇವಾಗ. ಸೊ ಕೂಡು ರಸ್ತೆ ಇನ್ನೊಂದು 6 ಕಿಲೋಮೀಟ್ರ್. ಕೂಡು ರಸ್ತೆ ಅಂತಂದರೆ ಇದರಿಂದ ಸಕಲೇಶ್ಪುರ ಮತ್ತು ಬಿಸಿಲೆಗೆ ಒಂದು ಕನೆಕ್ಟಿಂಗ್ ರೋಡು, ಅದಕ್ಕೆ ಕೂಡು ರಸ್ತೆ ಅಂತಲೇ ಅಂತಾರೆ. ಹೇಗಿತ್ತು ವಿಡಿಯೋ? ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡ್ತಾಯಿರಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾಂಟೆಂಟ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಹಿಂಗೆ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ಅಲ್ಲ, ನನಗೆ ವೇರಿಯಸ್ ಆಸ್ಪೆಕ್ಟ್ಸ್ ಮೇಲೆ ಆಸೆಗಳಿದೆ, ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಟೆಕ್ ಆಗಿರ್ಬೋದು, ರೈಡ್ ಆಗಿರ್ಬೋದು, ಟ್ರಾವೆಲ್ ಆಗಿರ್ಬೋದು, ಎಷ್ಟೊಂದು ಪ್ಲೇಸಸ್ಗಳು ಎಲ್ಲನೂ ನಾನು ಮಾಡ್ತಾಯಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡಿ ಆಯಿತಾ. ಸಪೋರ್ಟ್ ಮಾಡೋದು ಅಷ್ಟು ನಮಗೆ ಖುಷಿ ಆಗುತ್ತೆ ಅಂತ ಹೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಕಾಯ್ತಾ ಇದೆ ಅಂತ ಹೇಳ್ತಾ ನಾನು ನಿಮ್ಮ Vinod Krishnamurthy. Take care, bye bye, love you all.